ಭಲೆ ಕುಮಾರ, ಭಲೆ. ನಿನ್ನ ಭರವಸೆಯ ಮಾತುಗಳನ್ನು ಕೇಳಿ ನನ್ನ ಆತ್ಮವಿಶ್ವಾಸ ಮತ್ತೆ ಪುಟಿದೇಳುತ್ತಿದೆ. ಕುಸಿದು ಹೋಗಿದ್ದ ನನ್ನ ಧೈರ್ಯ ಮತ್ತೆ ದೃಢವಾಗುತ್ತಿದೆ. ಆ ದೇವೇಂದ್ರನನ್ನೇ ಜಯಿಸಿದ ನಿನ್ನ ಪರಾಕ್ರಮಕ್ಕೆ ಆ ಆ ನರವಾನರರು ಸಾಟಿಯೇ? ನೀನು ಖಂಡಿತವಾಗಿ ಆ ರಾಮನನ್ನು ಜಯಿಸುವೆ ಎಂದು ನನಗೆ ನಂಬಿಕೆ ಬರುತ್ತಿದೆ.
ನನಗೆ ಅಪ್ಪಣೆ ಕೊಡಿ ತಂದೆಯೇ, ಆಶೀರ್ವಾದ ನೀಡಿ ಕಳುಹಿಸಿಕೊಡಿ.
ವಿಜಯೀ ಭವ, ವಿಜಯೀ ಭವ.
ಸ್ವಾಮಿ, ನೀವು ಯುದ್ಧಕ್ಕೆ ಹೊರಟಿರುವಿರಾ?
ಹೌದು.
ನೀವು ಯುದ್ಧಕ್ಕೆ ಹೋಗಲೇಬೇಕೇ?
ಏಕೆ ಹೀಗೆ ಕೇಳುತ್ತಿರುವೆ? ನಾನು ಹಿಂದೆಯೂ ಯುದ್ಧಕ್ಕೆ ಹೋಗಿದ್ದೆ, ಮುಂದೆಯೂ ಹೋಗುತ್ತೇನೆ, ಇನ್ನೂ ಹೊರಟಿದ್ದೇನೆ. ಅದರಲ್ಲೇನಿದೆ ವಿಶೇಷ?
ಸ್ವಾಮಿ, ನೀವು ಹಿಂದೆ ಯುದ್ಧಕ್ಕೆ ಹೋದದ್ದನ್ನು ಕಂಡಿದ್ದೇನೆ. ಆದರೆ ಇಂದು ಏಕೋ ನನಗೆ ಆತಂಕವಾಗುತ್ತಿದೆ. ದಯಮಾಡಿ ಇಂದು ಯುದ್ಧಕ್ಕೆ ಹೋಗುವುದು ಬೇಡ.
ಸುಲೋಚನಾ, ಏನಿದು ನಿನ್ನ ಪ್ರಲಾಪ? ಯುದ್ಧಕ್ಕೆ ಹೋಗುವುದು ನನ್ನ ಧರ್ಮ, ಶತ್ರು ದಮನ ಮಾಡುವುದು ನನ್ನ ಧರ್ಮ, ನಮ್ಮ ಲಂಕೆಗೆ ಒದಗಿರುವ ವಿಪತ್ತನ್ನು ನಿವಾರಿಸುವುದು ನನ್ನ ಧರ್ಮ, ನಮ್ಮ ತಂದೆಗೆ ಜಯ ಕೊಡುವುದೇ ನನ್ನ ಪರಮ ಧರ್ಮ.
ಆದರೆ ಹೇಗಾದರೂ ಮಾಡಿ ತನ್ನ ಪತಿಯನ್ನು ಉಳಿಸಿಕೊಳ್ಳುವುದೇ ಸತಿಯಾದವಳ ಧರ್ಮ.
ಅಂತಃಪುರದಲ್ಲಿ ಕುಳಿತು ನಿನ್ನ ಧರ್ಮವನ್ನು ನೀನು ಪಾಲಿಸು, ಯುದ್ಧ ರಂಗದಲ್ಲಿ ನನ್ನ ಧರ್ಮವನ್ನು ಪಾಲಿಸಲು ಬಿಡು.
ಸ್ವಾಮಿ, ನಿಲ್ಲಿ, ದಯಮಾಡಿ ಹೋಗಬೇಡಿ. ಈ ದಿನ ನಿಮ್ಮನ್ನು ತಡೆಯುವುದೇ ನನ್ನ ಸತಿ ಧರ್ಮ.
ಏನೆಂದೆ? ನನ್ನನ್ನು ತಡೆಯಲು ನಿನಗೆಷ್ಟು ಧೈರ್ಯ?
ಕ್ಷಮಿಸಿ ಸ್ವಾಮಿ, ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ದಯಮಾಡಿ ರಣರಂಗಕ್ಕೆ ಹೋಗಬೇಡಿ.
ಸುಲೋಚನಾ, ನೀನು ನನ್ನ ಪೌರುಷ ಪರಾಕ್ರಮಗಳನ್ನು ಅಪಮಾನಿಸುತ್ತಿರುವೆ, ಶತ್ರುವನ್ನು ಗೆಲ್ಲಲಾರದ ಹೇಡಿ ಎಂದು ಭಾವಿಸುತ್ತಿರುವೆ. ಇದು ನಿನ್ನ ಪತಿಭಕ್ತಿಯಲ್ಲ, ಅಜ್ಞಾನ, ಅವಿವೇಕ, ಮೂರ್ಖತನ.
ಇಲ್ಲ ಸ್ವಾಮಿ, ನಾನು ನಿಮ್ಮನ್ನು ಅಪಮಾನಿಸುತ್ತಿಲ್ಲ. ನಿಮ್ಮ ಪರಾಕ್ರಮದಲ್ಲಿ ನನಗೆ ಅಪನಂಬಿಕೆಯೂ ಇಲ್ಲ. ಧರ್ಮದ ಕಾರಣದಿಂದ ಬಲಿಷ್ಠರಾದ ಶತ್ರುಗಳನ್ನು ಎದುರಿಸಲು ಹೋಗುವುದು ಸೂಕ್ತವಲ್ಲ ಎಂದು ಹೇಳುತ್ತಿದ್ದೇನೆ.
ಓಹೋ, ನನಗಿಂತ ಬಲಿಷ್ಠರಾದ ಶತ್ರುಗಳು ಈ ದುರ್ಬೋಧನೆಯನ್ನು ನಿನಗೆ ನೀಡಿದವರಾರು? ಅಶೋಕವನದಲ್ಲಿ ಆ ಸೀತೆಯನ್ನು ಕಂಡ ಕೂಡಲೇ ಆ ಶತ್ರುಗಳು ಧರ್ಮಾತ್ಮಿಗಳು, ನಾವೆಲ್ಲ ಅಧರ್ಮಿಗಳು ಎಂದು ಭಾವಿಸಿಬಿಟ್ಟೆಯಾ?
ಹಾಗಲ್ಲ ಸ್ವಾಮಿ.
ನನ್ನ ತಂದೆ ಧರ್ಮ ಧರ್ಮಗಳನ್ನು ವಿಮರ್ಶಿಸಿ ಶಿಕ್ಷೆ ನೀಡುವ ಆ ಯಮಧರ್ಮನನ್ನೇ ಪರಾಜಿತಗೊಳಿಸಿದವರು. ಅವರು ನುಡಿದದ್ದೇ ನೀತಿ, ನಡೆದದ್ದೇ ಧರ್ಮ. ಅವರನ್ನು ಅನುಸರಿಸಿ ನಡೆಯಬೇಕಾದದ್ದು ಪುತ್ರನಾದ ನನ್ನ ಧರ್ಮ. ಹೀಗೆ ಅಲ್ಪರಂತೆ ಗೋಳಾಡುತ್ತಾ ಕೂರಬೇಡ. ಪತಿಯನ್ನು ಶುಭ ಕೋರಿ ಕಳಿಸಬೇಕಾದದ್ದು ಪತ್ನಿಯಾದವಳ ಧರ್ಮ. ನಿನ್ನ ಈ ಅರ್ಥಹೀನ ಮಾತುಗಳನ್ನು ಕೇಳುವ ವ್ಯವಧಾನ ನನಗಿಲ್ಲ.
ಸ್ವಾಮಿ,
ಮತ್ತೇನು?
ನೀವು ಯುದ್ಧಕ್ಕೆ ಹೋಗುವ ಮೊದಲು ನಿಮ್ಮ ತಾಯಿಯ ಬಳಿ ಆಶೀರ್ವಾದ ಪಡೆಯುವುದಿಲ್ಲವೇ?
ಸರಿ, ಅದನ್ನು ಪಡೆದೆ ನಾನು ಹೋಗುತ್ತೇನೆ.
ಪರಮೇಶ್ವರ, ನನ್ನ ಪತಿಯನ್ನು ಕಾಪಾಡು ತಂದೆ. ಇವರ ತಾಯಿಯ ಪ್ರೇಮದಿಂದಾದರೂ ಇವರು ಯುದ್ಧಕ್ಕೆ ಹೋಗದಂತೆ ಮಾಡು, ಕಾಪಾಡು.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಮಾತೆ
ಓಂ. ಪುತ್ರ ಇಂದ್ರಜಿತು, ದೀರ್ಘಾಯುಷಿಯಾಗು.
ಮಾತೆ, ರಣರಂಗಕ್ಕೆ ಹೊರಟಿರುವ ಪುತ್ರನಿಗೆ ತಕ್ಕ ಆಶೀರ್ವಾದವನ್ನೇ ಮಾಡಿರುವೆ.
ಅಂದರೆ ನೀನು ಈಗ ಯುದ್ಧಕ್ಕೆ ಹೊರಟಿರುವೆಯಾ?
ಅದರಲ್ಲಿ ಅಚ್ಚರಿಗೊಳ್ಳುವಂಥದ್ದೇನಿದೆ? ನಾನೇನು ಮೊದಲ ಸಲ ಯುದ್ಧಕ್ಕೆ ಹೋಗುತ್ತಿರುವೆನೆ?
ಯುದ್ಧವೆಂದರೆ ಯುದ್ಧವೇ. ಮೊದಲ ಸಲವಾಗಲಿ ನಂತರದ ಯುದ್ಧವಾಗಲಿ ಅದರ ಅಪಾಯ ಒಂದೇ ಅಲ್ಲವೇ ಮಗು?
ಮಾತೆ, ಅಪಾಯ ನನ್ನ ಶತ್ರುಗಳಿಗೆ ಹೊರತು ನಿನ್ನ ಪುತ್ರ ಇಂದ್ರಜಿತುವಿಗಲ್ಲ. ನಾನು ಅಜೇಯ, ಅಜೇಯ.
ಆದರೆ ಶತ್ರುಗಳು ನಮ್ಮ ಲಂಕೆಯ ಸೇನೆಗೆ ಅಪಾರ ಹಾನಿಯುಂಟು ಮಾಡಿರುವುದನ್ನು ನೀನು ಮರೆಯಬೇಡ ಮಗು.
ಮಾತೆ, ನಿಮ್ಮ ಬಾಯಿಂದಲೂ ಶತ್ರುವಿನ ಪ್ರಶಂಸೆಯೇ?
ಇಂದ್ರಜಿತು, ಇದು ಪ್ರಶಂಸೆಯಲ್ಲ, ವಾಸ್ತವ.
ಮಾತೆ, ನಾನು ಇಂದ್ರನನ್ನೇ ಜಯಿಸಿದವನು ಎಂಬುದು ನಿಮಗೆ ಗೊತ್ತಿದೆ. ಬ್ರಹ್ಮನಿಂದ ಪರಶಿವನಿಂದ ವರಗಳನ್ನು ಪಡೆದಿದ್ದೇನೆ ಎಂಬುದು ಗೊತ್ತಿದೆ. ಅಂದ ಮೇಲೆ ಶಂಕೆ ಏಕೆ? ವಿಜಯಶಾಲಿಯಾಗಿ ಬಾ ಎಂದು ಹರಸಿ ಕಳಿಸಿ.
ಬೇಡ ಪುತ್ರ, ಬೇಡ. ಏಕೋ ನನ್ನ ಮನಸ್ಸು ಇಂದು ನಿನ್ನನ್ನು ಯುದ್ಧಕ್ಕೆ ಕಳುಹಿಸುವುದು ಬೇಡವೆಂದು ಹೇಳುತ್ತಿದೆ. ದಯಮಾಡಿ ನೀನು ಯುದ್ಧಕ್ಕೆ ಹೋಗಬೇಡ.
ಇದೇನು ಮಾತೆ ಈ ವಿಪರೀತ? ನಾನು ಯುದ್ಧಕ್ಕೆ ಹೋಗದಿದ್ದರೆ ಹೇಡಿ ಎಂಬ ಕುಖ್ಯಾತಿಗೆ ಗುರಿಯಾಗುತ್ತೇನೆ.
ಬೇಡ ಪುತ್ರ, ದಯಮಾಡಿ ನನ್ನ ಮಾತನ್ನು ಕೇಳು.
ಇಲ್ಲ ಮಾತೆ, ನಾನು ಹೊರಡಲೇಬೇಕು. ನಾನು ಹೊರಡುತ್ತೇನೆ.
ಇಂದ್ರಜಿತು, ಇಂದ್ರ!
ಸೀತೆ, ಲಂಕೇಶ್ವರ ರಾವಣ ಇನ್ನು ಹೆಚ್ಚು ಕಾಲ ಯುದ್ಧ ಮಾಡದೆ ಅರಮನೆಯಲ್ಲಿರಲಾಗುವುದಿಲ್ಲ.
ಏಕೆ ತ್ರಿಜಟೆ? ರಾವಣನ ವೀರರ ಪಡೆಯೆಲ್ಲ ಮುಗಿದು ಹೋಯಿತೆ? ರಾಮ ಲಕ್ಷ್ಮಣರ ವಾನರ ಸೈನ್ಯಕ್ಕೆ ರಾಕ್ಷಸರೆಲ್ಲ ಹತರಾಗಿ ಹೋದರೆ?
ಇಂದ್ರಜಿತುವಿನ ಹೊರತಾಗಿ ಎಲ್ಲ ವೀರರು ಮುಗಿದರೆಂದೇ ಹೇಳಬಹುದು. ಇಂದ್ರಜಿತುವಿನ ಕೊನೆಯಾಗದೆ ಶ್ರೀರಾಮನ ದಾರಿ ಸುಗಮವಾಗುವುದಿಲ್ಲ.
ಈಗ ರಾವಣನಲ್ಲದಿದ್ದರೆ ಇಂದ್ರಜಿತು ರಣರಂಗಕ್ಕೆ ಹೋಗಿರಬೇಕಲ್ಲವೇ?
ಹೌದು ಸೀತೆ, ಅವನು ರಣರಂಗಕ್ಕೆ ಹೋಗಿರುವನೆಂದೇ ನಿನಗೆ ತಿಳಿಸಲು ನಾನು ಬಂದೆ.
ಹೌದೇನು? ಇಂದ್ರಜಿತು ಯುದ್ಧಭೂಮಿಗೆ ಹೋದನೆ?
ಹೋಗಲೇಬೇಕಾಗಿತ್ತು ಸೀತೆ. ಈಗ ರಾವಣನ ಪರವಾಗಿ ಹೋರಾಡಲು ಅವನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವನು ಹೋಗದಿದ್ದರೆ ಉಳಿದವನು ರಾವಣನೊಬ್ಬನೇ.
ತ್ರಿಜಟೆ, ಒಮ್ಮೆ ಯುದ್ಧಕ್ಕೆ ಹೋಗಿ ಪರಾಭವಗೊಂಡು ಹೋದನೆಂದು ನೀನೇ ಹೇಳಿದೆ. ಈಗ ವಿಜಯಕ್ಕಾಗಿ ಬೇರೆ ಏನಾದರೂ ಕುತಂತ್ರ ಮಾಡಿರಬಹುದಲ್ಲವೇ?
ನಿನ್ನ ಸಂದೇಹ ಸಕಾರಣವಾಗಿದೆ ಸೀತೆ. ಇಂದ್ರಜಿತು ಮಹಾ ದುರಭಿಮಾನಿ. ಅವನು ಎಷ್ಟು ವೀರನೋ ಅಷ್ಟೇ ಕುತಂತ್ರಿ ಎಂಬುದು ನಿಜ.
ಅವನ ಬಳಿ ಬ್ರಹ್ಮಾಸ್ತ್ರವೂ ಇದೆಯಲ್ಲವೇ?
ಖಂಡಿತ ಇದೆ.
ಬ್ರಹ್ಮಾಸ್ತ್ರ ಹೆಚ್ಚು ಆಪತ್ಕಾರಿ. ಅವನು ಅದನ್ನು ಪ್ರಯೋಗಿಸಿದರೆ ನಮ್ಮ ಕಡೆ ಹೆಚ್ಚು ಹಾನಿಯಾಗುತ್ತದೆ.
ಬೇರೆ ದಾರಿಯೇ ಇಲ್ಲ. ಹಾನಿ ಇಲ್ಲದೆ ವಿಜಯ ಸಾಧಿಸುವುದು ಹೇಗೆ ಸಾಧ್ಯ?
ಬ್ರಹ್ಮಾಸ್ತ್ರವೆಂದರೆ ನನ್ನ ಸ್ವಾಮಿ ಅದಕ್ಕೆ ಖಂಡಿತ ಗೌರವ ತೋರುತ್ತಾರೆ. ಅದರಿಂದ ಒಳ್ಳೆಯದಾಗುವುದೋ ಕೆಡುಕಾಗುವುದೋ ಎಂದು ಕಾಲವೇ ಹೇಳಬೇಕು.
ಓಂ ಹ್ರಾಂ ಹ್ರೀಂ.
ಇದೇನು, ರಾವಣಪುತ್ರ ಇಂದ್ರಜಿತು ಬ್ರಹ್ಮಾಸ್ತ್ರವನ್ನು ಆಹ್ವಾನಿಸುತ್ತಿದ್ದಾನೆ, ಅದಕ್ಕಾಗಿ ಆಹುತಿಯನ್ನು ನೀಡುತ್ತಿದ್ದಾನೆ.
ಅಷ್ಟೇ ಅಲ್ಲ, ತನ್ನ ರಥ, ಧನುಸ್ಸು ಮೊದಲಾದ ಯುದ್ಧೋಪಕರಣಗಳನ್ನೆಲ್ಲ ಬ್ರಹ್ಮಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸುತ್ತಿದ್ದಾನೆ.
ಅಂದರೆ ಇವನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುವುದು ಖಚಿತವಾಗಿದೆ.
<laughs>